ಕಾಯಿಲೆಗಳು ಇಂದು ಮೂವತ್ತರ ಆಸುಪಾಸಿನಲ್ಲೇ ಬಂದು ಮುತ್ತುತ್ತಿವೆ. ಚರ್ಮ ಸುಕ್ಕುಗಟ್ಟಿದ ಮೇಲೆ ಕಾಣಿಸಿಕೊಳ್ತಿದ್ದ ಮಂಡಿ, ಸೊಂಟ, ಕೀಲು ನೋವುಗಳು ಹರಿಯದವರನ್ನು ಕೂಡ ಪೀಡಿಸ್ತಿದೆ. ಮಾತ್ರೆ ನುಂಗಿದಾಗ ಮಾತ್ರ ತಾತ್ಕಾಲಿಕವಾಗಿ ಶಮನವಾಗುತ್ತೆ, ಮತ್ತೆ ಕೆಲವು ದಿನಗಳ ನಂತರ ಬಂದು ಕಾಡುತ್ತೆ. ಜೊತೆಗೆ ಮಾತ್ರೆಗಳಿಂದ ಅಡ್ಡ ಪರಿಣಾಮ ಬೇರೆ. ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಇಲ್ಲವೇ? ಖಂಡಿತವಾಗ್ಲೂ ಇದೆ. ಅದೇ ಫಿಸಿಯೋಥೆರಪಿ. ಚಿಕಿತ್ಸೆಯನ್ನ ಆರಂಭಿಸ್ತಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಈ ಚಿಕಿತ್ಸೆ ಪದ್ಧತಿಯನ್ನ ಅಂಗೀಕರಿಸಿದೆ. ಬೆನ್ನು, ಭುಜ, ಮೊಣಕಾಲು, ಕುತ್ತಿಗೆ ನೋವು, ಕೀಲು ನೋವು, ಪಾರ್ಶ್ವವಾಯು ಹೀಗೆ ಅನೇಕ ನೋವುಗಳಿಗೆ ಔಷಧಿ ಹಾಗೂ ಚುಚ್ಚುಮದ್ದು ಇಲ್ಲದೆ ಫಿಸಿಯೋಥೆರಪಿ ಮೂಲಕ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳಬಹುದು. ಇದಕ್ಕೆ ಸಾವಿರಾರು ಕಿಲೋಮೀಟರ್ ಸಾಗುವ ಚಿಂತೆ ಕೂಡ ಇರುವುದಿಲ್ಲ. ಇದೀಗ ಕೊಪ್ಪದಲ್ಲಿಯೇ ಇದರ ಸದುಪಯೋಗವನ್ನ ಪಡೆದುಕೊಳ್ಳಬಹುದಾಗಿದೆ. ಹೌದು, ಕೊಪ್ಪದಲ್ಲಿ ReAlign Physiotherapy ಮತ್ತು ರಿಹ್ಯಾಬಿಟೇಷನ್ ಕ್ಲಿನಿಕ್ನಲ್ಲಿ ಔಷಧಿ ಮತ್ತು ಚುಚ್ಚುಮದ್ದು ಇಲ್ಲದೆ ಫಿಸಿಯೋಥೆರಪಿ ಮೂಲಕ ಎಲ್ಲ ನೋವುಗಳಿಗೆ ಶಾಶ್ವತ ಪರಿಹಾರ ನೀಡುತ್ತಿದ್ದು, ಇದರ ಸದುಪಯೋಗವನ್ನ ಪಡೆದುಕೊಳ್ಳಬಹುದಾಗಿದೆ.
ಫಿಸಿಯೋಥೆರಪಿ ಅಂದ್ರೆ ಏನು ಅಂದರೆ ಜನಗಳಿಗೆ ಸಿಂಪಲ್ ಆಗಿ ಹೇಳೋದಾದ್ರೆ?
ಲೈಕ್ ಈಗ ಫಿಸಿಯೋಥೆರಪಿ ಅಂದರೆ ಇಟ್ ಕಂಪ್ಲೀಟಾಗಿ ಒಂದು ಎಕ್ಸಸೈಸಿಂದ ರೀಹ್ಯಾಬ್ ಮಾಡುವಂಥದ್ದು. ಅಂದರೆ ನಿಮಗೀಗ ಸಪೋಸ್ ಮಂಡಿ ನೋವು ಅಥವಾ ಸೊಂಟ ನೋವು ಇದೆ ಅಂದರೆ ಅದಕ್ಕೆ ರೀಸ್ ನಿಮ್ಮ ಬಾಡಿಲಿ ಏನಾದರೂ ಮಸಲ್ ಇಂಬ್ಯಾಲೆನ್ಸ್ಗಳು ಇರ್ತದೆ, ಅದನ್ನು ಕಂಡು ಹಿಡಿದು ಅದು ಅದನ್ನು ಸರಿಪಡಿಸಿ ನಿಮಗೆ ಆ ಪೇಯ್ನ್ ರಿಕ್ ಪೇಯ್ನಿಂದ ಪೇಯ್ನ್ ಇಲ್ದಲೇ ಲೈಫ್ ಲೀಡ್ ಮಾಡೋಕ್ಕೆ ಹೆಲ್ಪ್ ಮಾಡೋಂಥದ್ದು ಫಿಸಿಯೋಥೆರಪಿ. ಫಿಸಿಯೋಥೆರಪಿ ಅನ್ನೋದು ತುಂಬ ಫೀಲ್ಡ್ಸ್ ಅಂದರೆ ತುಂಬ ಏರಿಯಾದಲ್ಲಿ ಬರ್ತದೆ, like before surgery, after surgery ಅಥವಾ pediatric cases, stroke rehab. So depends ಏನು ಕೇಸ್ ಇದೆ ಅದ್ರ ಮೇಲೆ ನಾವು ಏನು ಪೇಷಂಟ್ಸ್ಗೆ ಮಾಡಿಸ್ತೀವಿ ಅನ್ನೋದು ಡಿಪೆಂಡ್ಸ್.
ಓಕೆ, ಯಾವಾಗ ಅಂದರೆ ವಿಸಿಟ್ ಮಾಡಬೇಕು ಅನ್ನೋದು, ಅಂದರೆ ಜನಗಳಿಗೆ ಅಂದರೆ ಪೇಷಂಟ್ಗಳಿಗೆ ಯಾವಾಗ ಇದು ಅರಿವಾಗುತ್ತೆ, ಗೊತ್ತಾಗುತ್ತೆ?
ನಾವು ಇದನ್ನ ಫಿಸಿಯೋಥೆರಪಿ ಮಾಡಿಕೊಂಡ್ರೆ ಇದು ಸಾಲ್ವ್ ಮಾಡ್ಕೊಳ್ಬೋದು ಅಂತ.
ಓಕೆ, ಅರ್ಲಿ ಸ್ಟೇಜಸ್ಸಲ್ಲಿ ಬಂದಷ್ಟು ನಮಗೆ ಒಳ್ಳೆಯದು. ಟ್ರೀಟ್ ಮಾಡೋಕ್ಕೆ ರಿಸಲ್ಟ್ಸ್ ಅಲ್ಲಿ ಬೇಗ ಸಿಗ್ತದೆ. ಸೊ ಇಲ್ಲಿ ಬರೋಂಥ ಕೇಸಸ್ಗಳೆಲ್ಲ ತುಂಬ ಹಳೆಯದಿರ್ತದೆ. ಸೊ ರಿಕವರಿ ಟೈಮ್ ಸ್ವಲ್ಪ ಟೈಮ್ ತಗೊಳ್ತದೆ. ನಿಮಗೆ ಸಣ್ಣ ಪುಟ್ಟದಾಗಿ ಅಂದರೆ ಫ್ರೀಕ್ವೆಂಟಾಗಿ ಇವಾಗ ಎರಡು ದಿನಕ್ಕೊಮ್ಮೆ ಸೊಂಟ ನೋವು ಬರೋದು ಅಥವಾ ವಾರಕ್ಕೊಮ್ಮೆ ಸೊಂಟ ನೋವು ಬರೋದು, ಆ ಥರ ಇದ್ದಾಗಲೇ ತೋರಿಸ್ಕೊಂಡ್ರೆ ಕ್ಯೂರ್ ಮಾಡೋದು ಈಸಿ. ನಮಗೆ ಬೇಗ ಎಕ್ಸಸೈಸ್ಗಳು ರಿಸಲ್ಟ್ ತೋರ್ಸೋಕ್ಕೆ ಸ್ಟಾರ್ಟ್ ಆಗ್ತದೆ ಬಾಡಿಯಲ್ಲಿ. ಅದು ಎಷ್ಟು ಅಂದರೆ ಈಗ ಒಂದು ವರ್ಷ ಎರಡು ವರ್ಷದಿಂದ ಸೊಂಟ ನೋವು ಇಟ್ಕೊಂಡಿದ್ರೆ ಅದು ನಮಗೆ ಸ್ವಲ್ಪ ಟೈಮ್ ತಗೊಂಡು ಹೀಲ್ ಆಗ್ತದೆ ಅಷ್ಟೇ.
ಓಕೆ, ಈಗ ಹಳೆ ನೋವುಗಳು ಅಥವಾ ಈ ಥರ ಏನಾದರೂ ಇದ್ರೂ ಕೂಡ ಅದನ್ನು ಕೂಡ ಮಾಡ್ಬೋದಾ?
ಆಗುತ್ತೆ. ಈಗ ನಮ್ಮ ಹತ್ರ ಬರೋವಂಥವ್ರು ಸಹ almost four five years, eight years, up to ten years ತನಕ ಸೊಂಟ ನೋವೆಲ್ಲ ಇಟ್ಟು, ಸೊಂಟ ನೋವು ಅಂತಲ್ಲ ಪರ್ಟಿಕ್ಯುಲರ್ ಯಾವ ಜಾಯಿಂಟ್ಸ್ ಪೇಯ್ನ್ಗಳು ಇಟ್ಕೊಂಡು ಬರೋರಿದ್ದಾರೆ. ಅದು ಅದೇ ಹೇಳಿದ್ನ ಹೇಳ್ದಂಗೆ ಟೈಮ್ ಸ್ವಲ್ಪ ಜಾಸ್ತಿ ಹಿಡೀತದೆ ಅಂತ ಬಿಟ್ಟರೆ ಕರೆಕ್ಷನ್ ಮಾಡ್ಬೋದು. ಲೈಕ್ ನೀವು ಸರ್ಜರಿಗೆ ಹೋಗ್ದಲೇ ಪ್ರಿವೆಂಟಿವ್ ಮೆಷರ್ ಆಗಿ ಫಿಸಿಯೋಥೆರಪಿನ ಮಾಡ್ಬೋದು.
ಓಕೆ, ಇದರಲ್ಲಿ ಯಾವ್ಯಾವ ರೀತಿಯದ್ದು ಇದೆ ಅಂತ, ಉದಾಹರಣೆಗೆ ಈಗ ಕುತ್ತಿಗೆದಾಗಿರ್ಬೋದು, ಬೆನ್ನು ಅಥವಾ ಸೊಂಟ.
ಓಕೆ, ಈಗ ನಾವು ಎಲ್ಲ ಜನರಲ್ ಆಗಿ ಡಿವೈಡ್ ಮಾಡಬೇಕಂದ್ರೆ ortho, neuro cases, paediatric cases ಹಾಗೆ ಬರ್ತದೆ. ಸೊ ಆರ್ಥೋ ಕೇಸಸ್ ಒಳಗೆ ಏನೆಲ್ಲ ಬರ್ತದೆ ಅಂದರೆ ಜಾಯಿಂಟ್ ಪೇನ್ಗಳು, ಸೊಂಟ ನೋವು, ಮಂಡಿ ನೋವು, ಭುಜ ನೋವು, ಆ್ಯಂಕಲ್ ಪೇಯ್ನ್ಸ್, ಆ ಆ ಥರ ನೋವುಗಳು. ಅದಲ್ದಲೆ ಪೋಸ್ಟ್ ಸರ್ಜಿಕಲ್ ರಿಹ್ಯಾಬಲ್, A C L reconstruction, M C L, ಮಣ್ಣ T K R, T H R ಅಂದರೆ ಮಂಡಿ ರೀಪ್ಲೇಸ್ಮೆಂಟ್ ಆಗಿರೋದು, ಸೊಂಟ ರೀಪ್ಲೇಸ್ಮೆಂಟ್ಸು, ಅಥವಾ ಡಿಸ್ಕ್ ಕಂಪ್ರೆಷನ್ ಅಥವಾ ಬಲ್ಜಾಗಿ ಅದನ್ನು ರೀ ಕರೆಕ್ಷನ್ ಮಾಡಿರೋವಂಥದ್ದು, ಸರ್ಜರಿ ಆಗಿರೋವಂಥದ್ದು, ಆ ಥರ ಕೇಸ್ಗಳು ಈ ಥರದ್ದೆಲ್ಲ ಆರ್ಥೋ ಫೀಲ್ಡ್ ಒಳಗೆ ಬರುತ್ತೆ, ಆರ್ಥೋ ಕ್ಯಾಟಗರಿ ಒಳಗೆ ಬರ್ತದೆ. ನ್ಯೂರೋ ಕ್ಯಾಟಗರಿಗೆ ಬಂದರೆ ನಮಗೆ ಜಿ ಬಿ ಸಿಂಡ್ರೋಮ್ಸ್, ಸ್ಟ್ರೋಕ್ ಮತ್ತು ಫೇಶಿಯಲ್ ಪಾಲ್ಸಿ ಹಾಗೆ ಆ ಥರ ಇರುವಂಥದ್ದು, ಎಮ್ ಡಿ ಎಮ್ ಆ ಥರ.
ಓಕೆ, ಎಷ್ಟು ಟೈಮ್ದು ಕೋರ್ಸ್ ಇರುತ್ತೆ ಅನ್ನೋದು? ಈಗ
ಅದು ಡಿಪೆಂಡ್ಸ್, ಈಗ ಬರೋ ಪೇಷಂಟ್ ಎಷ್ಟು ಯಾವ ಕಂಡೀಷನ್ ಮೇಲೆ ಇರ್ತಾರೆ. ಲೈಕ್ ಈಗ ಒಬ್ಬರು ಪೇಷಂಟಿಗೆ ಒಂದು ಸಿಕ್ಸ್ ಸೆವೆನ್ ಡೇಸಲ್ಲಿ ಟ್ರೀಟ್ಮೆಂಟ್ ಮಾಡ್ಬೋದು, ಕೆಲವರಿಗೆ ಟ್ವೆಂಟಿ ಡೇಸ್ ಹೋಗ್ತದೆ. ಸ್ಟ್ರೋಕ್ ಕೇಸಸ್ ಎಲ್ಲ ಬಂದರೆ up to one month two months ಹಾಗೆ ಹೋಗ್ತದೆ. ಡಿಪೆಂಡ್ಸ್. ಸ್ಟ್ರೋಕ್ ಕೇಸಲ್ಲಿ ನಮಗೆ ಡಿಪ ಇನ್ನು ಎಷ್ಟು ಪರ್ಸೆಂಟೇಜ್ ಆಫ್ ಸ್ಟ್ರೋಕ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ಸ್. ಕೆಲವರಿಗೆ ಸ್ಟ್ರೋಕ್ ಆದ್ರೂ ಜಸ್ಟ್ ಮೈಲ್ಡ್ ಮಸಲ್ ಇಂಬ್ಯಾಲೆನ್ಸಸ್ ಅಷ್ಟೇ ಇರುತ್ತೆ, ಕೆಲವರಿಗೆ ಒಂದು ಹೆಮಿ ಪ್ಯಾರಸಿಸ್ ಪ್ಯಾರಲಿಸಿಸ್ ಆ ಥರ ಎಲ್ಲ ಆಗ್ತದೆ. ಆ ಕಂಡೀಷನ್ಸಲ್ಲಿ ನಮಗೆ ಡೇಸ್ ಜಾಸ್ತಿ ಬೇಕಾಗ್ತದೆ.
ಹೊಸದಾಗಿ ಆರಂಭ ಮಾಡಿದ ಮೇಲೆ ಇಲ್ಲಿಗೆ ಬರುವಂಥ ಪೇಷಂಟ್ಗಳ ಕೇಸ್ಗಳು ಮ್ಯಾಕ್ಸಿಮಮ್ ಏನಾಗಿದೆ ಅನ್ನೋದು?
ಜಾಸ್ತಿ ಬರ್ತಾ ಇರೋದು ನಮಗೆ ಮಂಡಿ ನೋವು, ಶೋಲ್ಡರ್ ಪೇಯ್ನ್ಸ್, ಸ್ಟ್ರೋಕ್ ಕೇಸಸ್ಗಳು. ಅದು ಬಿಟ್ಟರೆ ಆ್ಯಕ್ಸಿಡೆಂಟ್ ಆಗಿ ಕೆಲವೊಂದು ಮಸಲ್ ವೀಕ್ನೆಸ್ ಅಥವಾ ಆ ಆ ಥರ ಇರೋಂಥ ಕೇಸಸ್ಗಳು. ಶೋಲ್ಡರ್ ಪೇಯ್ನ್ಗಳೇ ಜಾಸ್ತಿ, ಶೋಲ್ಡರ್ ಹಿಪ್ ಸೊಂಟ ನೋವು, ಮಂಡಿ ನೋವು ಇದೇ ಜಾಸ್ತಿ.
ಈ ಆ, ಈಗ ಹೊರಗಡೆ ಏನಾದರೂ ಟ್ರೀಟ್ಮೆಂಟ್ ತಗೊಳ್ಳೋದಾದ್ರೆ ಆಪ್ರೇಷನ್ ಈ ಥರ ಏನಾದರೂ ಮಾಡಿಸೋಕ್ಕಿಂತ ಇದು ಎಷ್ಟು ಬೆಟರ್ ಅಂತ ಅನಿಸುತ್ತೆ ನಿಮಗೆ?
ಇವಾಗ ಅರ್ಲಿ ಸ್ಟೇಜಸಲ್ಲಿ ಡಿಸ್ಕ್ ಕಂಪ್ರೆಷನ್ಗಳಾಗಲಿ, ಡಿಸ್ಕ್ ಬಲ್ಜ್ ಆಗಲಿ ಡಿಟೆಕ್ಟ್ ಮಾಡಿ ನೀವು ಫಿಸಿಯೋಥೆರಪಿ ಮಾಡಿಸಿದ್ರೆ ನಿಮಗೆ ಆದಷ್ಟು ನಿಮಗೆ ಸರ್ಜರಿ ಅವಾಯ್ಡ್ ಮಾಡ್ಬೋದು. ಒಂದು ಪರ್ಸೆಂಟೇಜ್ ಮೇಲೆ ಡಿ ಜಾಸ್ತಿ ಡಿಸ್ಕ್ ಕಂಪ್ರೆಷನ್ ಅಥವಾ ಡಿಸ್ಕ್ ಬಲ್ಜ್ ಆದರೆ ನಿಮಗೆ ಫೈನಲ್ ಆಪ್ಷನ್ ಸರ್ಜರಿ ಸರ್ಜರಿ ಇರ್ತದೆ. ಅದು ಅದಕ್ಕಿಂತ ಮುಂಚೆ ಫಿಸಿಯೋಥೆರಪಿ ಮಾಡಿಸಿದ್ರೆ ಎಷ್ಟೋ ಕೇಸಸ್ಗಳಲ್ಲಿ ನೀವು ಸರ್ಜರಿಗೆ ಹೋಗ್ದಲೇ ಫಿಸಿಯೋಥೆರಪಿ ಮೂಲಕನೇ ಆರಾಮಾಗಿ, ಅಂದರೆ ಪೇಯ್ನ್ ಇಲ್ದಾಗೆ ಲೈಫ್ ಲೀಡ್ ಮಾಡಬಹುದು. ಅದಕ್ಕೆ ಫಿಸಿಯೋಥೆರಪಿ ಹೆಲ್ಪ್ ಆಗ್ತದೆ. ಅದು ಅದೇ ತರಹ ಆಫ್ಟರ್ ಸರ್ಜರಿ ಆದರೂ ಕೂಡ ನೀವು ಅಂದರೆ ಮೊದಲು ಸರ್ಜರಿಗಿಂತ ಅಥವಾ ನೋವು ಬರಲಿಕ್ಕಿಂತ ಮುಂಚೆ ಎಷ್ಟು ಆ್ಯಕ್ಟಿವ್ ಆಗಿದ್ದರೋ ಅದೇ ಥರ ಇರಬೇಕಾದ್ರೆ ಕೂಡ ನೀವು ಸ ಫಿಸಿಯೋಥೆರಪಿ ಮಾಡಿಸ್ಬೇಕಾಗುತ್ತೆ. ಅಂದರೆ ಎ ಸಿ ಎಲ್ ರೀಕನ್ಸ್ಟ್ರಕ್ಷನ್, ಮಂಡಿ ರೀಕನ್ಸ್ಟ್ರಕ್ಷನ್ ಮಾಡ್ತಾರೆ. ಆವಾಗ ಏನಾಗ್ತದೆ ಅಂದರೆ ಮಂಡಿದು ಮೂಮೆಂಟ್ಸ್ ಕಂಪ್ಲೀಟಾಗಿ ಇಲ್ದಲೇ ಇರೋದು, ಅಥವಾ ಮಂಡಿ ಊತ ಇರೋದು, ಅಥವಾ ಸ್ವಲ್ಪ ದಿನ ಆದಮೇಲೆ ಸರ್ಜರಿ ಮಾಡಿಸಿದ್ರೆ ಕೂಡ ನೋವು ಬರ್ತಾ ಇರ್ತದೆ. Because ಅದು ಪ್ರಾಪರ್ ಸ್ಟ್ರೆಂತ್ನಿಂಗ್ ಆಗಿರಲ್ಲ. ಈಗ ಸರ್ಜರಿ ಆದಮೇಲೆ ಸ್ವಲ್ಪ ದಿನ ರೆಸ್ಟಿಗೆ ಹೋಗ್ತಾರೆ ಎಲ್ಲರೂ, ಆವಾಗ ಮಸಲ್ ವೀಕ್ ಆಗ್ತದೆ. ಸೊ ಅದನ್ನು ನಾವು ಮತ್ತೆ ಸ ಸ್ಟ್ರೆಂತ್ನಿಂಗ್ ಮಾಡಬೇಕು ಫಿಸಿಯೋಥೆರಪಿ ಮಾಡಿ ಅನ್ ಆ ಥರದ್ದು.
ಇದರಲ್ಲಿ ಏಜ್ ಗ್ರೂಪ್ ಏನಾದರೂ ಇದೆಯಾ? ಅಂದರೆ ಈಗ ಹಳೆ ನೋವುಗಳು ಅಂತ ಆಗಿರ್ಬೋದು, ಅದು ಅಂದರೆ ಇಂಥ ಏಜಿನ ಮೀರಿ ಇದ್ದರೆ ಅದಕ್ಕೆ ಏನಾದರೂ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗಲ್ಲ ಅನ್ನೋದೇನಾದರೂ ಇದೆಯಾ, ಅಥವಾ ಯಾವ ಏಜ್ನವ್ರಿಗೆ ಬೇಕಾದರೂ ಕೊಡ್ಬೋದು?
ಇಲ್ಲ, ಏನು ಯಾವ ಏಜ್ ಅವರಿಗೆ ಬೇಕಾದರೂ ಕೊಡಬಹುದು. ಪೇಷಂಟ್ಸ್ ಯಾವ ಕಂಡೀಷನ್ ಇಲ್ಲ ಇದ್ದಾರೆ ಅಂದರೆ, ಇವಾಗ ಒಂದು ಸ ಇಲ್ಲಿಗೆ ಸೆವೆಂಟಿ ಸಿಕ್ಸ್ ಏಜ್ ಸ್ಟ್ರೋಕ್ ಅವ್ರು ಸಹ ಬಂದಿದ್ದಾರೆ, ಅವ್ರಿಗೂ ಬೆಟರ್ ಇಂಪ್ರೂವ್ಮೆಂಟ್ಸ್ ಇದೆ. But recovery age age factor matter ಆಗ್ತದೆ. ಅಂದರೆ ಇವಾಗ ಅವ್ರಿಗೊಂದು ಕಂಡೀಷನ್ ಇದೆ, ಸ್ಟ್ರೋಕ್ ಅಂತಲೇ ಅಂದ್ಕೊಳ್ಳಿ, ಅವರಿಗೆ ನಾವು ಎಕ್ಸಸೈಸ್ ಮಾಡ್ಸೋಕ್ಕೆ ಒಂದು ಲಿಮಿಟೇಷನ್ ಇದೆ. ಸೊ ಅದು ಅವ್ರಿಗೆ ಎಷ್ಟು ನಮಗೆ ಮ್ಯಾಕ್ಸಿಮಮ್ ಮಾಡಿಸ್ಬೋದು ಅಷ್ಟು ಮಾಡಿಸ್ಬೋದು ಹೊರತು ಕಂಪ್ಲೀಟ್ ರಿಕವರಿ ಆ ಥರ ಆಗಲ್ಲ. ಸ್ಟ್ರೋಕ್ ಕೇಸಸ್ಗಳಲ್ಲಿ, ಏಜ್ ಜೀರಿಯಾಟ್ರಿಕ್ ಕೇಸಸಲ್ಲಿ, ಅಂದರೆ ತುಂಬ ಏಜ್ ಆಗಿರೋಂಥವ್ರಲ್ಲಿ ಅಥವಾ ತುಂಬ ದಪ್ಪ ಇದ್ದರೆ ಅವರಿಗೆ ನಮಗೀಗ ಉಲ್ಟಾ ಮಲಗಿಸಿ ಮಾಡಿಸುವಂಥದ್ದಾಗಲಿ ಅಥವಾ ಸ್ವಲ್ಪ ನಿಲ್ಲಿಸಿ ಮಾಡಿಸ್ ಅದೆಲ್ಲ ಸುಸ್ತಾಗ್ತದೆ. ಸೊ ಅಂಥ ಕೆ ಅಂಥವರಿಗೆ ಸಹ ಸ್ವಲ್ಪ ಏಜ್ ಜಾಸ್ತಿ ಇದ್ದವ್ರಿಗೆ ಇದಾಗ್ತದೆ ಹೊರತು ಈಗ ಶೋಲ್ಡ್ರ್ ಪೇಯ್ನ್ ಅಂಥದ್ದೆಲ್ಲ ನಮಗೆ ಏಜ್ ಎಷ್ಟೇ ಇದ್ದರೂ ತೊಂದರೆ ಇಲ್ಲ. ಸೊಂಟ ನೋವು ಎಲ್ಲ ನಮಗೆ ಕ್ಯೂರ್ ಮಾಡ್ಬೋದು.
ಈಗಿನ ಯೂತ್ಸ್ ಏನಿದ್ದಾರೆ ಅಂದರೆ ಈಗ ಕಾರ್ಪೊರೇಟ್ ಆಫೀಸ್ ಆಗಿರ್ಬೋದು, I T ಇಂಥ ಫೀಲ್ಡ್ನಲ್ಲಿರೋರು ಮ್ಯಾಕ್ಸಿಮಮ್ ದಿನಕ್ಕೆ ನೈನ್ ಅವರ್ಸ್ ಟೆನ್ ಅವರ್ಸ್ ಕೂತ್ಕೊಂಡು ಕೆಲಸ ಮಾಡ್ತಾರೆ.
ಸಿಟ್ಟಿಂಗ್ ಹ್ಞೂ
ಆ, ಆಗ ಅವರಿಗೆ ಬ್ಯಾಕ್ ಪೇನ್ ಈ ಥರ ಸ್ಟಾರ್ಟ್ ಆಗಿರುತ್ತೆ. ಆ, ಈ ಅರ್ಲಿ ಸ್ಟೇಜ್, ಈಗ twenty five to thirty five age ಗ್ರೂಪ್ನಲ್ಲೇ back pain ಶುರುವಾಗಿರುತ್ತೆ.
ಹೌದು,
ಅಂಥವ್ರು ಕೂಡ ಅಂದರೆ ಟೆಸ್ಟ್ ಮಾಡಿಸ್ಕೊಳ್ಬೇಕು ಅಂತ ಅನಿಸುತ್ತೆ.
ನಮಗೆ ಆ ಥರ ಪೇಷಂಟ್ಸ್ ಬಂದು ಕೂಡ ಇದ್ದಾರೆ. ನಮ್ಮ ಗೂಗಲ್ ರಿವ್ಯೂಸಲ್ಲಿ ಯಾರೊಬ್ಬರು ರಿವ್ಯೂ ಹಾಕಿದ್ದಾರೆ. ಸೊ ಅವ್ರು ಹೇಗಂದರೆ ಸಾಫ್ಟ್ವೇರ್ ಇಂಜಿನಿಯರ್, ಅವರಿಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದಾಗಿ ಫುಲ್ ಟೈಮ್ ಸಿಟ್ಟಿಂಗಲ್ಲಿ ಇರ್ತಾರೆ. ಅದು ಬಿಟ್ಟರೆ ಮನೇಲೇ ಸುಮ್ಮನೆ ಕೂತಿರ್ತಾರೆ. ಈಗ ಆಫೀಸ್ಗೆ ಹೋಗೋರಿಗೆ ಅಟ್ಲೀಸ್ಟ್ ವಾಕಿಂಗ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದು ಇರುತ್ತೆ. ಈಗ ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ಮನೇಲೂ ಕೂರ್ತಾರೆ, ಆಫೀಸ್ ವರ್ಕ್ ಇದ್ದಾಗಲೂ ಕೂರೋದೇ ಅಲ್ಲ. So back pain, neck pain ಎರಡೂ ಸಹ ಬರ್ತದೆ. Because ಅವ್ರದ್ದು show working come laptop working ಇರೋದ್ರಿಂದ ಶೋಲ್ಡರ್ ಯಾವಾಗಲೂ ಎಲಿವೇಟೆಡ್ ಪೊಸಿಷನಲ್ಲಿ ಇರುತ್ತೆ. ಸೊ ನೆಕ್ ಪೇಯ್ನ್ ಕಾಮನ್. ಸಿಟ್ಟಿಂಗಲ್ಲೇ ಇರೋದ್ರಿಂದ ಸೊಂಟ ಪೇ ಸೊಂಟ ನೋವು ಕೂಡ ಇರ್ತದೆ. ಅವರಿಗೂ ಕೂಡ ಅರ್ಲಿ ಸ್ಟೇಜಲ್ಲೇ ಡಿಟೆಕ್ಟ್ ಮಾಡಿದರೆ ಅಂಥ ಅಡಲ್ಟ್ಸಿಗೆ ತುಂಬ ಈಸಿ ರಿಕವರಿ ಆಗೋಕ್ಕೆ, because ಅವರಿಗೆ ಎಲ್ಲ ಎಕ್ಸಸೈಸು ಮಾಡೋ ಅಂಥ ಕೆಪಾಸಿಟಿ ಇರ್ತದೆ. ಸೊ ಸ್ಟ್ರೆಚಿಂಗ್ಗಳಾಗಲಿ, ಸ್ಟ್ರೆಂತ್ನಿಂಗ್ ಎಕ್ಸಸೈಸ್ ಆಗಲಿ ಅವ್ರಿಗೆ ಈಸಿಯಾಗಿ ಮಾಡ್ಕೊಬೋದು, ಮನೇಲಿ ಕೂಡ ಫಾಲೋ ಮಾಡ್ಬೋದು. ಏಜ್ ಆದವ್ರಿಗೆ ಬರ್ಬೇಕಾದ್ರೆ ನಾವು ಅವ್ರಿಗೆ ಅಲ್ಲೇ ನಿಂತು ಟೀಚ್ ಮಾಡಿ ಅದನ್ನು ಮನೇಲಿ ಮಾಡ್ಸೋಕ್ಕೊಬ್ರು ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಬಟ್ ಅಡಲ್ಟ್ಸ್ ಅಥವಾ ಈ ಥರ ಜಾಬಲ್ಲಿ ಇರೋರಿಗೆಲ್ಲ ಈಸಿ ಸ್ವಲ್ಪ.
ಆ, ಯಾವ ಒಂದು ಸ್- ಆ, ಇದು ಆ, ಏನಾದರೂ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಆ, ಒಂದ್ಸಲಿ ಟೆಸ್ಟ್ ಮಾಡಿಸ್ಬೇಕು, ಮಾಡಿಸ್ಕೊಳ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಈಗ ನೆಕ್ ಪೇಯ್ನ್ ಅಂದಾಗ ಸೈಡಲ್ಲಿ ಇಲ್ಲಿ ಯಾವಾಗಲಾದ್ರು ನೋವು ಬರೋದು ಅಥವಾ ಕುತ್ತಿಗೆ ಹಿಂದೆ ಮಾಡ್ದೆ ಮಾಡಿ ನೋದ ನೋ ನೋಡಿದಾಗ ಹಿಂದೆ ಕುತ್ತಿಗೆ ಹಿಂದ್ಗಡೆ ನೋವು ಬರೋಂಥದ್ದು ಅಂಥ ಕಂಡೀಷನ್ಸು, ಅಥವಾ weekly at at least three to four times neck pain ಯಾವಾಗಾದರೂ ಬರ್ತಾ ಇದೆ ಅಂದರೆ ಅದನ್ನ ಇಗ್ನೋರ್ ಮಾಡಬೇಡಿ, because ಅದು ಸ್ಟಾರ್ಟಿಂಗ್ ಸಿಮ್ಟಮ್ಸ್. ನಿಮಗೆ ಪೇಯ್ನ್ ಅನ್ನೋದು ಒಂದು ಸಿಮ್ಟಮ್ ಇದ್ದಂಗೆ, ನೆವರ್ ಇಗ್ನೋರ್ ಪೇಯ್ನ್ಸ್. ಅಂದರೆ ಅದು ನಿಮಗೆ ಒಂದು ಏನೋ ತೊಂದರೆ ಇದೆ ಅನ್ನೋದನ್ನ ಸಿಗ್ನಲ್ ಕೊಡ್ತಾ ಇದೆ. ಹಾಗೆ ಹಾಗಿರ್ಬೇಕಾದ್ರೆ ನೀವು ಎಷ್ಟು ಅರ್ಲಿಯಾಗಿ ತೋರಿಸ್ತೀರೋ ಅಷ್ಟು ಬೆಟರ್. ಅದೇ ಥರ ನಿಮಗೆ ಭುಜ ಈಗ ಶೋಲ್ಡರ್ ಮೇಲೆ ಎತ್ತಲಿಕ್ಕೆ ಆಗ್ದಲೇ ಇರೋ ಕಂಡೀಷನ್ಸ್ ಇಲ್ಲಿ ತುಂಬ ಇದೆ. Because ಇಲ್ಲಿ ಇರೋರೆಲ್ಲ ತೋಟ ಕೆಲಸಕ್ಕೆ ಹೋಗೋದು, ಸ್ವಲ್ಪ ಮೆಜಾರಿಟಿ ಸ್ವಲ್ಪ ಕೆಲಸಕ್ಕೆ ಹೋಗೋರು ಜಾಸ್ತಿ ಇರೋದ್ರಿಂದಾಗಿ ಈ ತೋಟದಲ್ಲೆಲ್ಲ ಕೆಲಸ ಮಾಡ್ಬೇಕಾದ್ರೆ ಅಥವಾ ಡ್ರೈವಿಂಗ್ ಮಾಡ್ಬೇಕಾದ್ರೆ ಅವರಿಗೆಲ್ಲ ಭುಜ ನೋವು ಜಾಸ್ತಿ ಇರ್ತದೆ. ಅದು ಹಾಗೆ ಫಸ್ಟಿಗೆ ಹೇಗಿರ್ತದಂದರೆ ಸ್ವಲ್ಪ ಮೇ ಫುಲ್ ರೇಂಜ್ ಮೇಲೆ ಎತ್ತಲಿಕ್ಕೆ ಆಗ್ತದೆ, ಬಟ್ ಪೇಯ್ನ್ ಇರ್ತದೆ. ಅದನ್ನು ಅವ್ರು ಇಗ್ನೋರ್ ಮಾಡಿ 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 ಏನಾಗ್ತದೆ, ಆಮೇಲೆ ಮೇಲೆ ಫುಲ್ ಮೇಲೆ ಎತ್ತಕ್ಕಾಗ್ದಂಗೆ ಜಾಯಿಂಟ್ ಫ್ರೀಸ್ ಆಗ್ತದೆ. ಅದು ಫ್ರೋಝನ್ ಶೋಲ್ಡರ್ ಅಂತ ಹೇಳ್ತೇವೆ ನಾವು. ಆ ಅದು ಸ್ವಲ್ಪ ಅಪ್ಗ್ರೇಡೆಡ್ ಕಂಡೀಷನ್. ಇನ್ನು ಸೊಂಟ ನೋವಿಗೆ ಬಂದರೆ ಜಸ್ಟ್ ಬಗ್ಗಿದಾಗ ಮಾತ್ರ ಸ್ಟಾರ್ಟಿಂಗ್ ನೋವಿರ್ತದೆ, ಅಥವಾ ನೀವು ನಿದ್ ಬೆಳಿಗ್ಗೆ ಎದ್ದೇಳಬೇಕಾದ್ರೆ ಮಾರ್ನಿಂಗ್ ಪೇಯ್ನ್ ಇರ್ತದೆ. ಅಂಥ ಕಂಡೀಷನ್ಸ್ ಇದ್ದಾಗಲೇ ಅರ್ಲಿ ಸ್ಟೇಜಸಲ್ಲಿ ತೋರಿಸಿದ್ರೆ ನಮಗೆ ನಮಗೆ ಮಾಡ್ಸೋಕ್ಕೂ ಎಕ್ಸ್ ಫಿಸಿಯೋಥೆರಪಿ ಎಕ್ಸಸೈಸ್ ಮಾಡ್ಸೋಕ್ಕೂ ಈಸಿ, ನಿಮಗೆ ಬೇಗ ಬೇಗ ಮಾಡಬಹುದು. ನೋವಿದ್ದಷ್ಟು ನಿಮ್ಮ ಮಾಡುವಂಥ ಎಬಿಲಿಟಿ ಕಮ್ಮಿ ಆಗ್ತದೆ. ಸೊ ಅಂಥ ಅಥವಾ ಮಂಡಿ ಕೇಸಸ್ಸಿಗೆ ಬಂದರೆ ಮಂಡಿ ಮೀಡಿಯಲ್ ಸೈಡ್ ಅಂದರೆ ಒಳ ಒಳಮುಖ ಅಥವಾ ಹೊರಮುಖದಲ್ಲಿ ನೋವು ಬರ್ತಾ ಇರ್ತದೆ ಅವಾಗ ಅವಾಗ, ಅಥವಾ ನಾ ಸ್ವಲ್ಪ ಎತ್ತರ ಎತ್ತರ ಇರುವ ಜಾಗದಲ್ಲಿ ಹತ್ತಬೇಕಾದ್ರೆ ಕಾಲು ಸುಸ್ತಾಗುವಂಥದ್ದು, ಇಂಥದ್ದೆಲ್ಲ ಇದ್ದಾಗಲೇ ನಾವು ಕಂಡುಹಿಡಿಬೇಕು, ಓಕೆ ನನಗೆ ಮೊದಲು ನಡೀತಾ ಇದ್ದು ಈಗ ನಡೆಯೋಕ್ಕಾಗ್ತಾ ಇಲ್ಲ ಅಥವಾ ಸುಸ್ತಾಗ್ತಿದೆ ಅಂದಾಗ ಮಸಲಲ್ಲಿ ಏನೋ ತೊಂದರೆ ಇದೆ ಅಂತ ಅರ್ಥ. ಸೊ ಅದನ್ನೆಲ್ಲ ಆ ಥರ ಇದ್ದಾಗಲೇ ಅರ್ಲಿ ಸ್ಟೇಜಸಲ್ಲಿ ತೋರಿಸಿದ್ರೆ ಒಳ್ಳೆಯದು.
ಆ, ಇಲ್ಲಿ ಟೈಮಿಂಗ್ಸ್ ಯಾವ ರೀತಿಯಾಗಿದೆ ಮತ್ತು ಅಡ್ರೆಸ್ ಆಗಿರಬಹುದು ಅಥವಾ ಆನ್ಲೈನಲ್ಲಿ ಏನಾದರೂ ಕನ್ಸಲ್ಟೇಷನ್ ಅಥವಾ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋದು.
ಸೊ ನಿಮಗೆ realign physiotherapy clinic Koppa ಅಂತ ಹಾಕಿದರೆ ಇದರಲ್ಲಿ ಗೂಗಲಲ್ಲಿ ಗೂಗಲ್ ಮ್ಯಾಪಲ್ಲಿ ತೋರಿಸ್ತದೆ ಲೊಕೇಶನ್. ಅದೆಲ್ಲ ನೀವೀಗ ಡೈರೆಕ್ಟಾಗಿ ಬರೋರಾದರೆ ಕೊಪ್ಪ ಬ ಬಸ್ ಸ್ಟ್ಯಾಂಡಿಂದ ವಾಕೇಬಲ್ ಡಿಸ್ಟೆನ್ಸ್ ಇರೋದು ಒಂದು hundred to one fif hundred and fifty meters ಇದೆ ಅಷ್ಟೇ. ಇಲ್ಲಾಂದರೆ ಇಲ್ಲಿ ಎಮ್ ಡಿ ದೇವೇಗೌಡ ಸರ್ಕಲಲ್ಲಿ ಇಳಿದ್ರೆ ಅದರ ಎಕ್ಸಾಕ್ಟ್ ಅಪೋಸ್ ಅಪೋಸಿಟ್ ಇದೆ, ಪೋಸ್ಟ್ ಆಫೀಸ್ ಅಪೋಸಿಟ್, ಗೌರ್ಮೆಂಟ್ ಹಾಸ್ಪಿಟಲ್ಗೂ ಹತ್ತಿರ ಇದೆ. ಇನ್ನು ಟೈಮಿಂಗ್ಸಿಗೆ ಬಂದರೆ ಒಂದು ಟೆನ್ ಓ ಕ್ಲಾಕಿಂದ up to seven O clock ತನಕ ಇರ್ತೇವೆ.
ನಂಬರು ಗೂಗಲಲ್ಲಿ ಇದೆ, ಜಸ್ಟ್ ಒಂದು ಕಾಲ್ ಮಾಡಿದರೆ ಸಾಕು. ಕಾಲಿಗೆ ನಾವು ಯಾವಾಗಲೂ ಬೇಕಾದ್ರೂ ಕಾನ್ ಕನೆಕ್ಟ್ ಆಗ್ತೀವಿ. ಸಂಡೇ ಒಂದಿನ ಹಾಲಿಡೇ ಇರ್ತದೆ. ಅದಲ್ದಲೆ ಉಳಿದ ಎಲ್ಲ ದಿನವೂ up to ten to seven o'clock ತನಕ ಓಪನ್ ಇರುತ್ತೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.